ಪ್ರಚಲಿತಘಟನೆಗಳು ಕನ್ನಡಪ್ರಭ ದಿನಪತ್ರಿಕೆಯಿಂದ. ಪ್ರಸಕ್ತ ಸಾಲಿನ ಪ್ರತಿಷ್ಠಿತ ನೊಬೆಲ್ ಸಾಹಿತ್ಯ ಪ್ರಶಸ್ತಿಗೆ ಹಂಗೇರಿಯ ಲೇಖಕ ಲಾಸ್ಜ್ಲೋ ಕ್ರಾಸ್ಜ್ಞಾಹೋರ್ಕೈ ಆಯ್ಕೆಯಾಗಿದ್ದಾರೆ. ತತ್ವಾಧಾರಿತ ಹಾಗೂ ಹಾಸ್ಯಮಯ ಕಾದಂಬರಿಗೆ ಖ್ಯಾತವಾಗಿರುವ ಲಾಸ್ಜ್ಲೋ ಅವರ ಪ್ರಭಾವಶಾಲಿ ಮತ್ತು ದೂರದೃಷ್ಟಿಯ ಕೃತಿಗಳಿಗೆ ಪ್ರಶಸ್ತಿ ಒಲಿದು ಬಂದಿದೆ. ಲಾಸ್ಜ್ಲೋ ಅವರು ಸತಾಂತಂಗೋ, ಸಿಯೋ ಬೋ there below ಸೇರಿದಂತೆ ಸುಮಾರು ಹದಿನೇಳು ಕೃತಿಗಳ ಕರ್ತೃವಾಗಿದ್ದಾರೆ. ಇವುಗಳಲ್ಲಿ ಅವರ ಚೀನಾ ಹಾಗೂ ಜಪಾನ್ ಪ್ರವಾಸದ ಪುಸ್ತಕಗಳೂ ಸೇರಿವೆ. ವಿಶೇಷತೆ: ಉದ್ದುದ್ದ ವಾಕ್ಯಗಳ ಹೊರತಾಗಿಯೂ ಸರಾಗವಾಗಿ ಓದಿಸಿಕೊಳ್ಳುವ ವಾಕ್ಯರಚನೆ ಲಾಸ್ಜ್ಲೋ ಬರವಣಿಗೆಯ ವಿಶೇಷತೆ. ಇವರ ಕೃತಿಗಳಲ್ಲಿ ವಿಷಾದ, ಭೀಕರ ಭವಿಷ್ಯ ಪ್ರಳಯದ ಸಂಗತಿಗಳ ಪ್ರಸ್ತಾಪವನ್ನು ಹೆಚ್ಚು ಹೆಚ್ಚು ಕಾಣಬಹುದಾಗಿದೆ. ಲಾಸ್ಜ್ಲೋ ಅವರು ತಮ್ಮ ಕಲಾಶಕ್ತಿಯಿಂದ ಸಾಮಾಜಿಕ ಅವ್ಯವಸ್ಥೆಯ ಬಗ್ಗೆ ಸೊಗಸಾಗಿ ಬರೆಯುತ್ತಾರೆ. ಅವರು ಕಾಫ್ಕಾರಿಂದ ಬರ್ನಾರ್ಡ್ನಂತಹ ಖ್ಯಾತ ಲೇಖಕರ ನಾಡಾಗಿರುವ ಮಧ್ಯ ಯುರೋಪಿಯನ್ ಬರಹಗಾರ ಎಂದು ತೀರ್ಪುಗಾರರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ರಸಾಯನಶಾಸ್ತ್ರದ ನೊಬೆಲ್: ಮೆಟಲ್ ಆರ್ಗ್ಯಾನಿಕ್ ಫ್ರೇಮ್ವರ್ಕ್ ಅಭಿವೃದ್ಧಿಪಡಿಸಿದ ಜಪಾನಿನ ಸುಸುಮು ಕಿಟಗವಾ, ಆಸ್ಟ್ರೇಲಿಯಾದ ರಿಚರ್ಡ್ ರಾಬ್ಸನ್, ಅಮೆರಿಕದ ಓಮರ್ ಎಂ ಯಾಘಿಗೆ ಎರಡು ಸಾವಿರದ ಇಪ್ಪತ್ತೈದರ ರಸಾಯನಶಾಸ್ತ್ರದ ನೊಬೆಲ್ ಪುರಸ್ಕಾರ. ಭೌತಶಾಸ್ತ್ರ ನೊಬೆಲ್: ಕ್ವಾಂಟಮ್ ಮೆಕ್ಯಾನಿಕ್ ವಿಷಯಕ್ಕೆ ಸಂಬಂಧಿಸಿದಂತೆ ನಡೆಸಿದ ಸಂಶೋಧನೆಗಾಗಿ ಅಮೆರಿಕದ ಮೂವರು ವಿಜ್ಞಾನಿಗಳಾದ John Clarke, Michael H Devoret ಮತ್ತು ಜಾನ್ ಎಂ ಮಾರ್ಟಿನಿಸ್ ಅವರಿಗೆ ಭೌತಶಾಸ್ತ್ರ ವಿಭಾಗದ ನೊಬೆಲ್ ಪುರಸ್ಕಾರ. ವೈದ್ಯಕೀಯ ನೊಬೆಲ್: ರೋಗ ನಿರೋಧಕ ಶಕ್ತಿ ಹೆಚ್ಚಳಕ್ಕೆ ಸಂಬಂಧಿಸಿದ ಸಂಶೋಧನೆಗಾಗಿ ವಿಜ್ಞಾನಿಗಳಾದ ಅಮೆರಿಕದ ಮೇರಿ ಇ ಬ್ರಂಕೋ, ಫ್ರೆಡ್ ರಾಮ್ಸ್ಡೆಲ್ ಮತ್ತು ಜಪಾನಿನ ಶಿಮೋನ್ ಸರಾಗುಚಿ ಅವರಿಗೆ ವೈದ್ಯಕೀಯ ಕ್ಷೇತ್ರದ ನೊಬೆಲ್ ಘೋಷಿಸಲಾಗಿದೆ. ಇಂದು ನೊಬೆಲ್ ಶಾಂತಿ ಪ್ರಶಸ್ತಿ ಪ್ರಕಟವಾಗಲಿದೆ. ರಾಜ್ಯದ ಎಲ್ಲ ಮಹಿಳಾ ಉದ್ಯೋಗಿಗಳಿಗೆ ಋತುಚಕ್ರ ರಜೆ ದೇಶದಲ್ಲೇ ಮೊದಲು. ಸರ್ಕಾರದ ಜೊತೆಗೆ ಖಾಸಗಿ ನೌಕರೆಯರಿಗೂ ತಿಂಗಳಿಗೆ ಒಂದು ದಿನದಂತೆ ವಾರ್ಷಿಕ ಹನ್ನೆರಡು ದಿನ ವೇತನ ಸಹಿತ ಋತುಚಕ್ರ ರಜೆ ನೀಡುವ ಋತುಚಕ್ರ ರಜೆ ನೀತಿ ಜಾರಿಗೆ ಗುರುವಾರ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧರಿಸಲಾಗಿದೆ. ಈಗಾಗಲೇ ಒಡಿಶಾ, ಬಿಹಾರ ಹಾಗೂ ಕೇರಳ ರಾಜ್ಯಗಳಲ್ಲಿ ಋತುಚಕ್ರ ರಜೆ ನೀತಿ ಜಾರಿಯಲ್ಲಿದೆ. ಬಿಹಾರ ಸರ್ಕಾರದ ಮಹಿಳಾ ಉದ್ಯೋಗಿಗಳಿಗೆ ಮಾಸಿಕ ಎರಡು ದಿನ ವೇತನ ಸಹಿತ ರಜೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ.